Sanjevani.
ಆರೋಗ್ಯ ದೃಷ್ಟಿಯಿಂದ, ಬೆಳೆ ಬೆಳೆಯುವ ದೃಷ್ಟಿಯಿಂದ ಸ್ವಲ್ಪ ಯೂರಿಯಾ ಡಿ ಎ ಪಿನ ಕಡಿಮೆ ಉಪಯೋಗಿಸಿ ಆಲ್ಟರ್ನೇಟ್ಗೆ ನೀವು ಹೋಗಬೇಕು ಅನ್ನೋದೇನು ನಾವು ಕೇಂದ್ರ ಸರ್ಕಾರದ ಸೂಚನೆ ಏನಿದೆ, ಕೇಂದ್ರ ಸರ್ಕಾರದ ಸಲಹೆ ಏನಿದೆ ಅದನ್ನು ನಾವು ಫಾಲೋ ಮಾಡ್ತಿದ್ದಾಗ ಈ ಬಿ ಜೆ ಪಿಯವರು, ಕರ್ನಾಟಕ ಬಿ ಜೆ ಪಿಯವರು, ವಿರೋಧ ಪಕ್ಷದವರು ಅನಾವಶ್ಯಕವಾಗಿ ಗಲಾಟೆ ಮಾಡಿದಾಗ ನಾವೀಗ ಆ ಕನ್ವಿನ್ಸ್ ಮಾಡ್ತಕ್ಕಂಥ ಪರಿಸ್ಥಿತಿ ಉಪಯೋಗ ಆಗಲ್ಲ. ನಾವೀಗ ಅವ್ರು ಕೊಡ್ತಕ್ಕಂಥ ಸಪ್ಲೈ ಈ ಏನು ನಮ್ಮ ಜೋಶಿಯವರು ಮತ್ತು ಕೆಲವು ಎಂ ಪಿಗಳು ಎಲ್ಲ ಹೋಗಿ ನಡ್ಡಾ ಅವ್ರನ್ನ ಭೇಟಿ ಮಾಡಿದರು. ಅವಾಗ ಅವರೇ ಸ್ಟೇಟ್ಮೆಂಟ್ ಮಾಡಿದ್ರು, ಶಾರ್ಟೇಜ್ ಇದೆ, ಇನ್ನು ಹದಿನೈದು ದಿವಸದೊಳಗಡೆ ನಾವು ಪೂರ್ತಿ ಕ್ಲಿಯರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಅಂತ. ಅಲ್ಲಿಗೆ ಬಂದದ್ದು ಓನ್ಲಿ ಮೂವತ್ತು ಸಾವಿರ ಬಂತು. ಒಂದೂವರೆ ಲಕ್ಷ ಶಾರ್ಟೇಜ್ಗೆ ಮೂವತ್ತು ಸಾವಿರ ಬಂತು. ಜುಲೈ ಎಂಡಿಗೆ ಕೊನೆಗೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಬಾಕಿನೇ ಉಳ್ಕೊಂಡಿದೆ. ಈಗ ಆಗಸ್ಟಲ್ಲಿ ನಾವು ಹದಿನೈದರೊಳಗಡೆ ಏನು ಬರಬೇಕಾಗಿತ್ತು, ಈ ಕೋಟ ಎರಡು ಲಕ್ಷದ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಏನು ಬರಬೇಕಾಗಿತ್ತು, ಓನ್ಲಿ ಅರವತ್ತೈದು ಸಾವಿರ ಬಂದಿದೆ. ನಾವೆಲ್ಲಿಂದ ತರೋದು? ಅವರೇ ಕಳಿಸ್ಬೇಕಲ್ಲ. ಸೊ ಅವ್ರು ಕಡಿಮೆ ಕೊಟ್ಟಿರೋದ್ರಿಂದ ಈ ಪ್ರಾಬ್ಲಮ್.
ಸರ್, ವಾಸ್ತವ ಗೊತ್ತಿದ್ರು ಅವ್ರು ಪ್ರೊಟೆಸ್ಟ್ ಮಾಡ್ತಿದಾರಲ್ಲ ಅಂತ.
ಅವ್ರಿಗೆ ದೇವರೇ ಬುದ್ಧಿ ಕೊಡಬೇಕು. ಇಲ್ಲ ನೀವು ನೀವು ಒಂದು ನಿಮಿಷ ಇದನ್ನು ಹೇಳ್ಬೋದು, ತಪ್ಪೇನಿಲ್ಲ.
ವಿಧಾನ
ನೀವು ವಿರೋಧ ಪಕ್ಷ ಆಡಳಿತ ಪಕ್ಷ ಅನ್ನೋದನ್ನು ಬಿಟ್ಟು ರೈತ ವಿಚಾರದಲ್ಲಿ ಮಾಧ್ಯಮ ಸ್ನೇಹಿತರು, ಎಲೆಕ್ಟ್ರಾನಿಕ್ ಮೀಡಿಯಾರು ಸತ್ಯ ಹಿಂಗಿದ್ರೂ ಅನಾವಶ್ಯಕವಾಗಿ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ಶಾಸಕರು ಈ ರೀತಿ ಮಾಡ್ತಾ ಇದ್ದಾರೆ, ಕೇಂದ್ರದಿಂದ ಸಪ್ಲೈ ಕೊಡ್ದಲೇ ಇಲ್ಲ ಅನಾವಶ್ಯಕವಾಗಿ ಮಾಡ್ತಾರೆ ಅಂತ ನೀವೇನಾದರೂ ನನ್ನ ಪರ ಅಂತ ಅಂದೇವರು ರೈತರ ವಿಚಾರದಲ್ಲಿ ಹಾಕದೇ ಆದರೆ ಅವ್ರು ಬಾಯಿ ಮುಚ್ಕೋಬೇಕಾಗುತ್ತೆ. ನೀವೇನಾಗ್ತಾ ಇದೆ ಅಲ್ಲಿ ಅದು ಕೇಳಿದ್ದು ಹಾಕ್ತೀರಾ, ನಾವು ಹೇಳಿದ್ದು ಹಾಕ್ತೀರಾ, ಅದರಿಂದ ಅವ್ರು ಏನಾಗ್ತಾ ಇದೆ ಈ ಥರ ಮಾಡ್ತಾರೆ.
ಗೊತ್ತಾ?
ಸೊ ಅದರಿಂದ ನಾನು ನಿಮ್ಮನ್ನು ಯಾಕೆ ಮಾಡ್ತೀರಾ ಅಂತ ಕೇಳೋಕ್ಕಾಗಲ್ಲ. ಅವ್ರನ್ನ ಪ್ರತಿಭಟನೆ ನಮ್ಮ ವಿರೋಧ ಪಕ್ಷದ ಕೆಲಸ ನಮಗೆ ಅಂತ ಅಂದರೆ ನಾನು ಏನು ಹೇಳೋಕ್ಕಾಗಲ್ಲ.
ವಿಧಾನಸಭೆಯಲ್ಲೂ ಪ್ರಸ್ತಾಪ ಮಾಡ
ಉತ್ತರ ಕೊಡು, ಉತ್ತರ ಕೊಡು.
ಇಲಾಖೆಯಿಂದ ಎಲ್ಲೂ ವೈಫಲ್ಯಗಳೇ ಆಗಿಲ್ವಾಗಿದ್ರೆ ಸರ್?
ಯಾವ ವೈಫಲ್ಯ ಪ್ರತಿ ಸಲಿಗಿಂತ ಈ ಸಾರಿ ಎಫೆಕ್ಟಿವ್ ಆಗಿ ಮಾಡ್ತಾಯಿದ್ವಿ. ಪ್ರತಿ ದಿವಸ ಮಾನ ಮಾನಿಟರ್ ಮಾಡ್ತೀವಿ, ಪ್ರತಿ ದಿವಸ ಅಲೊಕೇಶನ್ ಕೊಡ್ತೀವಿ. ಪ್ರತಿ ವಾರ ಕೇಂದ್ರ ಜೊತೆ ಮಂಗಳವಾರ ದಿವಸ ಡೈರೆಕ್ಟರ್ ಹತ್ರ ನಮ್ಮ ಅಧಿಕಾರಿಗಳು ವಿಡಿಯೋ ಕಾನ್ಫರೆನ್ಸಲ್ಲಿ ಇರ್ತಾರೆ. ಈ ಸಾರಿ ತುಂಬ ತುಂಬ ಎಫೆಕ್ಟಿವ್ ಆಗಿ ನಾವು ಮಾನಿಟರ್ ಮಾಡಿದ್ವಿ.
ರೈ
ಇಷ್ಟು ಇದೆಲ್ಲ ಶಾರ್ಟೇಜಿಂದ ಪ್ರಾಬ್ಲಮ್ ಆಗಿರುತ್ತೆ.
ರೈತರ ಆತ್ಮಹತ್ಯೆ ಬಗ್ಗೆ ಡಾಟಾ ಇಲ್ಲ ಅಂತ ಹೇಳಿದ್ರಿ ಲಾಸ್ಟ್ ಟೈಮ್ ನಿಮ್ಗೆ ಕೇಳಿದಾಗ.
ಏನಿಲ್ಲ, ಹೇಳಿದೀವಲ್ಲ, ರೈತರ ರೈತರ ಆತ್ಮಹತ್ಯೆ ನಾವು ಜೀರೋ ಮಾಡಬೇಕು ಅನ್ನೋ ಪ್ರಯತ್ನ ನಮ್ಮ ಪಕ್ಷದ ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸಿದ್ದರಾಮಯ್ಯನವರು, ಡಿ ಕೆ ಅವರು ಐದು ಗ್ಯಾರಂಟಿ ಮಾಡಿದ ಉದ್ದೇಶನೇ ರೈತರಿಗೆ ಆರ್ಥಿಕವಾಗಿ ಬಲಿಷ್ಠರು ಮಾಡಬೇಕು, ಆತ್ಮಹತ್ಯೆನ ನಿಲ್ಲಿಸಬೇಕು ಅಂತ.
ನಿಮ್ಮ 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 ಹತ್ರ ಇಲ್ಲ ಅಂತ ಮಾಹಿತಿ ಏನಾದ್ರು ತರಿಸ್ಕೊಂಡು.
ಬಟ್ ನಾವು ಅನೇಕ ಸೊಲ್ ಈಗ ಪರ್ ಕ್ಯಾಪಿಟ ಇನ್ಕಮು ಇಡೀ ರಾಷ್ಟ್ರದಲ್ಲಿ ನಮ್ಮದೇ ಜಾಸ್ತಿ ಇದೆ ಅಂದರೆ ಸೊ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು. ಪರ್ ಕ್ಯಾಪಿಟ ಇನ್ಕಮ್ಮು ಬೇರೆ ಎಲ್ಲ ರಾಜ್ಯಕ್ಕಿಂತ ನಮ್ಮದು ನಂಬರ್ ಒನ್ ಪ್ಲೇಸಲ್ಲಿ ಇದ್ದೀವಿ ಅಂದರೆ ಇದಕ್ಕೆ ಗ್ಯಾರಂಟಿ ಮತ್ತು ನಮ್ಮ ಸರ್ಕಾರದ ಇಲಾಖೆ ಮೂಲಕ ಕೊಡೋ ಕಾರ್ಯಕ್ರಮಗಳೇ ಜಾಸ್ತಿ. ಸೊ ಅದನ್ನು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಜನರನ್ನ ಅನೇಕ ಸಂದರ್ಭಗಳಲ್ಲಿ ಕನ್ವಿನ್ಸ್ ಮಾಡ್ತಾಯಿದ್ದೀವಿ.